ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ವಿದ್ಯಾರ್ಥಿಗಳ ಶೈಕ್ಷಣಿಕ ಯಶಸ್ಸು, ಭವಿಷ್ಯದ ವೃತ್ತಿ ಜೀವನಕ್ಕೆ ಬಲ ತುಂಬುವ ಹವ್ಯಾಸಗಳನ್ನು ಇಂದು ಚರ್ಚೆ ಮಾಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಉತ್ತಮ ಭವಿಷ್ಯ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಓದಿನ ಜೊತೆಗೆ ಇತರ ಕ್ರಿಯಾಶೀಲ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದು ಕೂಡ ಮುಖ್ಯ. ಈ ಹವ್ಯಾಸ, ಅಭ್ಯಾಸ ಮತ್ತು ಆಸಕ್ತಿಗಳನ್ನು ವಿದ್ಯಾರ್ಥಿಗಳ ಭವಿಷ್ಯದ ವೃತ್ತಿ ಜೀವನಕ್ಕೂ ಬಲ ತರುತ್ತದೆ. ಅಂತಹ ಮಾಹಿತಿ ಈ ವಿಡಿಯೋದಲ್ಲಿ ಇದ್ದಾವೆ. ಸೊ ಅವುಗಳನ್ನು ಯಾವ ಎಂಬುದನ್ನು ನೋಡಿಕೊಂಡು ಅವುಗಳನ್ನು ಅಭ್ಯಾಸ ಮಾಡಿಕೊಳ್ಳಿ. ಸೊ ಮೊದಲನೇದಾಗಿ ಚರ್ಚೆಯಲ್ಲಿ ಪಾಲ್ಗೊಳ್ಳುವುದು. ಚರ್ಚೆ, ಸಂವಾದ ಮತ್ತು ಸಾರ್ವಜನಿಕ ಭಾಷಣ, ರಚನಾತ್ಮಕ ವಿಮರ್ಶೆಯಂತಹ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಬಲು ಉತ್ತಮ. ಇದು ವಿದ್ಯಾರ್ಥಿಗಳ ಸಂವಹನ ಕೌಶಲ್ಯವನ್ನು ಸುಧಾರಿಸುತ್ತದೆ. ಭವಿಷ್ಯದ ನಾನಾ ಸಂದರ್ಭದಲ್ಲಿ ಇದು ನೆರವಾಗುತ್ತದೆ. ಇನ್ನು ಒಗಟು, ಬ್ರೈನ್ ಗೇಮ್. ಮೆದುಳಿಗೆ ಉತ್ತಮ ವ್ಯಾಯಾಮ ನೀಡುವಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದು ಬಲು ಉತ್ತಮ. ಒಗಟು, ಪದಬಂಧ, ಸುಡೋಕು ಅಂತಹ ಮೆದುಳಿಗೆ ಕೆಲಸ ನೀಡುವಂತಹ ಚಟುವಟಿಕೆಗಳು ಅರಿವಿನ ಉತ್ತಮ ಕಾರ್ಯನಿರ್ವಹಣೆಗೆ ಸಹಾಯಕವಾಗುತ್ತವೆ. ಪುಸ್ತಕದ ಗೆಳೆತನ. ನಿರಂತರ ಓದು ಕೂಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. ಪಠ್ಯಪುಸ್ತಕ ಹೊರತಾದ ಆಸಕ್ತಿದಾಯಕವಾದಂತಹ ಓದು ಜ್ಞಾನವನ್ನು ವೃದ್ಧಿಸುತ್ತದೆ. ಸಾಹಿತ್ಯ ಕೃತಿ, ಮ್ಯಾಗಝಿನ್ ಸೇರಿ ವಿವಿಧ ವಿಷಯಗಳ ಓದು ವಿದ್ಯಾರ್ಥಿಗಳ ಭಾಷಾ ಪಾಂಡಿತ್ಯವನ್ನು ಉತ್ತಮವಾಗಿಸುತ್ತದೆ. ಶಬ್ದಕೋಶವನ್ನು ಕೂಡ ವಿಸ್ತರಿಸುತ್ತದೆ. ಸೃಜನಶೀಲ ಬರವಣಿಗೆ. ವಿಸ್ತಾರವಾದ ಓದಿನ ಜೊತೆಗೆ ಸೃಜನಶೀಲ ಬರವಣಿಗೆಯೂ ಕೂಡ ಗಮನಹರಿಸುವುದು ಬಹಳ ಉತ್ತಮ. ಇದು ವಿದ್ಯಾರ್ಥಿಗಳ ಕಲ್ಪನಾ ಕೌಶಲ್ಯವನ್ನು ವಿಸ್ತರಿಸುವುದರ ಜೊತೆಗೆ ಸಂವಹನ ಕೌಶಲ್ಯ, ರಚನಾತ್ಮಕ ಯೋಚನೆಗೆ ಇನ್ನಷ್ಟು ಬಲ ತುಂಬುತ್ತದೆ. ಚೆಸ್ ಆಡುವುದು. ಚೆಸ್ ಕೂಡ ವಿದ್ಯಾರ್ಥಿಗಳಿಗೆ ಉತ್ತಮ ಆಟಗಳಲ್ಲಿ ಒಂದಾಗಿದೆ. ಇದು ಏಕಾಗ್ರತೆ, ತಾಳ್ಮೆ, ಸರಿಯಾದ ಕಾರ್ಯತಂತ್ರ ರೂಪಿಸುವ ಯೋಜನೆ, ಸಮಸ್ಯೆ ಪರಿಹರಿಸುವ ಕೌಶಲ್ಯವನ್ನು ವೃದ್ಧಿಸಲು ನೆರವಾಗುತ್ತದೆ. ಈ ಎಲ್ಲ ಗುಣಗಳು ಭವಿಷ್ಯದ ಸಾಕಷ್ಟು ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳಿಗೆ ನೆರವಾಗುತ್ತದೆ. ಸೃಜನಶೀಲತೆ. ಯಾವುದೇ ವಿಷಯಗಳ ಬಗ್ಗೆ ಕುತೂಹಲ ಹೊಂದುವುದು, ವಿಷಯಗಳ ಹಿಂದಿನ ಸರಿಯಾದ ಕಾರಣವನ್ನು ಕಂಡುಕೊಳ್ಳುವುದು, ಹೊಸ ವಿಷಯಗಳನ್ನು ಆಸಕ್ತಿಯಿಂದ ತಿಳಿದುಕೊಳ್ಳುವ ಗುಣಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು. ಇದು ವಿದ್ಯಾರ್ಥಿಗಳ ಸಮಸ್ಯೆಗೆ ಪರಿಹರಿಸುವ ಕೌಶಲ್ಯ ಗಟ್ಟಿಗೊಳಿಸಲು ನೆರವಾಗುತ್ತದೆ.
ಫೋಟೋಗ್ರಫಿ ಫೋಟೋಗ್ರಫಿಯ ಮೇಲೂ ವಿದ್ಯಾರ್ಥಿಗಳ ಆಸಕ್ತಿ ಬೆಳೆಸಿಕೊಳ್ಳಬಹುದು. ಇದು ವಿದ್ಯಾರ್ಥಿಗಳಲ್ಲಿ ಕ್ರಿಯೇಟಿವಿಟಿ ಪ್ರೇರಣೆ ಪ್ರೇರೇಪಿಸುತ್ತದೆ. ಜೊತೆಗೆ ಅವಲೋಕನದ ಕೌಶಲ್ಯ, ಏಕಾಗ್ರತೆ, ಜಾಗೃತ ಮನೋಭಾವವನ್ನು ಉತ್ತಮವಾಗಿಸಲು ಉತ್ತೇಜನ ನೀಡುತ್ತದೆ. ಇತರೆ ಆಸಕ್ತಿದಾಯಕ ಚಟುವಟಿಕೆಗಳು. ಇವಷ್ಟೇ ಅಲ್ಲದೆ ಇತರ ಆಸಕ್ತಿ ಚಟುವಟಿಕೆಗಳು ಕೂಡ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದು ಉತ್ತಮ. ಕೈತೋಟದ ಅಭಿವೃದ್ಧಿ, ಸಂಗೀತ ಪರಿಕರಗಳನ್ನು ನುಡಿಸುವುದು, ಚಿತ್ರಕಲೆಯಂತಹ ಚಟುವಟಿಕೆಗಳು ವಿದ್ಯಾರ್ಥಿಗಳ ಒತ್ತಡವನ್ನು ತಗ್ಗಿ ತಗ್ಗಿಸಲು, ಮಾನಸಿಕ ವಿಶ್ರಾಂತಿ, ಶೈಕ್ಷಣಿಕ ಪ್ರಗ ಪ್ರಗತಿಗೆ ಸ್ಫೂರ್ತಿ ತುಂಬಲು ಸಹಾಯ ಮಾಡುತ್ತದೆ. ಇಂತಹ ಆ್ಯಕ್ಟಿವಿಟಿಗಳನ್ನು ನೀವು ಅಳವಡಿಸಿಕೊಳ್ಳಿ. ಪ್ರಿಯ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.